ಸ್ನೇಹಿತರೆ, ಈ ವಿಡಿಯೋದಲ್ಲಿ ಜಪಾನ್ ದೇಶದ ಬಗ್ಗೆ ಕೆಲವು ಸಂಗತಿಗಳನ್ನ ತಿಳಿಯೋಣ. Transparent toilets. ಎಲ್ಲಾ ದೇಶಗಳಲ್ಲೂ ಪಬ್ಲಿಕ್ ಟಾಯ್ಲೆಟ್ಸ್ಗಳು ಇರುವುದು ಸರ್ವೇ ಸಾಮಾನ್ಯ. ಇದಕ್ಕೆ ನಮ್ಮ ದೇಶವೂ ಹೊರತಲ್ಲ. ಆದರೆ ಇದರಲ್ಲಿ ಪ್ರೈವಸಿಯಂತೂ ಖಂಡಿತ ಇರುತ್ತೆ. ಆದರೆ ಜಪಾನ್ನಲ್ಲಿ ಹೀಗಿಲ್ಲ. ಇಲ್ಲಿನ ಪಬ್ಲಿಕ್ ಟಾಯ್ಲೆಟ್ಗಳು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸುತ್ತಲೂ ಗಾಜಿನ ಗೋಡೆಗಳು ಮತ್ತು ಗಾಜಿನ ಬಾಗಿಲುಗಳು ಇರುತ್ತೆ. ಅದರೊಳಗೆ ಹೋದವರು ಹೊರಗಿನ ಜನರನ್ನ ನೋಡಬಹುದು. ಅಯ್ಯೋ, ಈ ತರ ಇದ್ರೆ ಹೇಗಾದ್ರೂ ಅಲ್ಲಿ ಹೋಗಕ್ಕಾಗುತ್ತೆ. ಆದ್ರೆ ಅಲ್ಲಿ ಗ್ಲಾಸ್ಗಳನ್ನ ಲಾಕ್ ಮಾಡಿ ಹೊರಗಿನವರಿಗೆ ಕಾಣದಂತೆ ಮಾಡಬಹುದಂತೆ. ಆದ್ರೆ ಅದನ್ನ ಮರೆತೋದ್ರೆ ಅಥವಾ ಗೊತ್ತಿಲ್ಲದೆ ಇರೋರು ಆದ್ರೆ ತುಂಬಾ ಅಸಹ್ಯವಾಗಿರುತ್ತೆ. ಟಾಯ್ಲೆಟ್ಗಳು ಕ್ಲೀನ್ ಆಗಿ ಕಾಣಲಿ ಅಂತ ಈ ರೀತಿ ಟ್ರಾನ್ಸ್ಪರೆಂಟ್ ಆಗಿ ಮಾಡಿರ್ತಾರಂತೆ. ಟಿವಿಗಳಲ್ಲಿ ಗೇಮ್ ಶೋಗಳು, ರಿಯಾಲಿಟಿ ಗೇಮ್ ಶೋಗಳು ಬರುವುದು ಸರ್ವೇ ಸಾಮಾನ್ಯ. ಆದ್ರೆ ಅದನ್ನ ಕುಳಿತು ಮನೆಯವರೆಲ್ಲ ನೋಡಬಹುದು. ಆದ್ರೆ ಜಪಾನಿನ ಟಿವಿ ಶೋಗಳನ್ನು ಆ ರೀತಿ ನೋಡಲು ಸಾಧ್ಯವಿಲ್ಲ. ಯಾಕಂದ್ರೆ ಅಲ್ಲಿ ವಯಸ್ಕರ ಆಟಗಳು ಮತ್ತು ಜೀವಂತ ಪ್ರಾಣಿಗಳನ್ನ ಬೇಯಿಸದೆ ತಿನ್ನುವುದು ಹಾಗೂ ತಿನ್ನಲು ಯೋಗ್ಯವಲ್ಲದ ವಸ್ತುಗಳನ್ನ ತಿನ್ನುವ ಆಟ, ವಾಷಿಂಗ್ ಮಷಿನ್ನಲ್ಲಿ ಕುಳಿತು ನೂಡಲ್ಸ್ಗಳನ್ನ ತಿನ್ನೋದು, ಹೀಗೆ ವಿಚಿತ್ರ ಗೇಮ್ ಶೋಗಳನ್ನ ತೋರಿಸಲಾಗುತ್ತೆ. Kit cat. ಸಾಮಾನ್ಯವಾಗಿ ಎಲ್ಲರಿಗೂ ಕಿಟ್ ಕ್ಯಾಟ್ ಚಾಕ್ಲೇಟ್ ಅಂದ್ರೆ ಇಷ್ಟ ಆಗುತ್ತೆ. ಆದ್ರೆ ಜಪಾನ್ನಲ್ಲಿರುವ ಕಿಟ್ ಕ್ಯಾಟ್ಗಳು ಬೇರೆ ಯಾವ ದೇಶದಲ್ಲೂ ಸಿಗಲ್ಲ. ಇಲ್ಲಿ ಸಾವಿರಾರು ಕಲರ್ಗಳು ಹಾಗೂ ಸಾವಿರಾರು ಫ್ಲೇವರ್ಸ್ಗಳಿರುವ ಕಿಟ್ ಕ್ಯಾಟ್ಗಳು ಸಿಗ್ತವೆ. Matcha tea, soya sauce, cheese cakes, pudding, peach, plum, melon, ginger, mint ಹೀಗೆ ವಿಚಿತ್ರ ಫ್ಲೇವರ್ಗಳ ಕಿಟ್ಕ್ಯಾಟ್ಗಳು ಸಿಗುತ್ತವೆ. ಜಪಾನ್ನ ಆಫೀಸ್ನಲ್ಲಿ ಎಂಪ್ಲಾಯಿಗಳಿಗೆ ನಿದ್ದೆ ಬಂದರೆ ಮಲಗಲು ಅವಕಾಶವಿರುತ್ತದೆಯಂತೆ. ನಿದ್ದೆ ಮಾಡುವುದು ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅನ್ನೋದು ನಮಗೆಲ್ಲ ಗೊತ್ತಾಗಿದೆ. ಸರಿಯಾಗಿ ನಿದ್ದೆ ಮಾಡದೇ ಇದ್ರೆ ಸರಿಯಾಗಿ ಕೆಲಸ ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿ ಇಲ್ಲಿ ಮಲಗಲು ಅವಕಾಶವಿರುತ್ತದೆಯಂತೆ. Vending machine. Vending ಮಷಿನ್ಗಳಲ್ಲಿ soda, chocolate, chips ಬರೋದನ್ನ ನೋಡಿರ್ತೀರ. ಆದ್ರೆ ಜಪಾನಿನ ಪ್ರತಿಯೊಂದು ಬೀದಿ ಬದಿಯಲ್ಲಿ ಈ ರೀತಿಯ ವೆಂಡಿಂಗ್ ಮಷಿನ್ಗಳಿವೆ. ಇಲ್ಲಿ ಆಲ್ಕೋಹಾಲ್, ಹಣ್ಣು, ತರಕಾರಿ, ಹೂವು, ಬಟ್ಟೆಗಳು ಅಷ್ಟೇ ಅಲ್ಲ, ನಿಮಗೆ ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಏನೆಲ್ಲ ಸಿಗುತ್ತೆ ಅದೆಲ್ಲವೂ ಈ ವೆಂಡಿಂಗ್ ಮಷಿನ್ನಲ್ಲಿ ಸಿಗುತ್ತೆ. ಇದು ರೋಡ್ ಪಕ್ಕದಲ್ಲಿ ಮಾತ್ರವಲ್ಲ, ಬೆಟ್ಟ ಗುಡ್ಡಗಳ ಮೇಲೂ ಸಿಗುತ್ತದೆಯಂತೆ. ನಮ್ಮ ದೇಶದಲ್ಲಿ ಬಸ್ನಲ್ಲಿ ಜಾಗ ಇಲ್ಲದೆ ಇದ್ರೂ ಬಸ್ ಸ್ಟಾಪ್ ಮೇಲೆ ಡೋರ್ ಹತ್ರ ನಿಂತ್ಕೊಂಡು ಪ್ರಯಾಣ ಮಾಡಿರ್ತೇವೆ. ಇದಕ್ಕೆ ಜಪಾನ್ ದೇಶವೂ ಹೊರತಲ್ಲ. ಆದ್ರೆ ವಿಶೇಷವೇನೆಂದ್ರೆ ಅಲ್ಲಿನ ಟ್ರೈನ್ಗಳಲ್ಲಿ ರಶ್ ಆಗಿದ್ರೆ ಜನರನ್ನ ಟ್ರೈನ್ ಒಳಗೆ ತುಂಬಲೆಂದೇ ಸಿಬ್ಬಂದಿಗಳು ಇರ್ತಾರಂತೆ. ಇವರ ಕೆಲಸವೇ ಜನರನ್ನ ಟ್ರೈನ್ ಒಳಗೆ ತಳ್ಳುವುದು.
ಜಪಾನ್ನಲ್ಲಿ ಈಸಿಯಾಗಿ ಕೆಲಸಗಳು ಸಿಗುತ್ತವೆಯಂತೆ. ಆದರೆ ಆ ಕೆಲಸಗಳು ತುಂಬಾ ಅನ್ಯೂಶುವಲ್ ಆಗಿರ್ತವೆ. ಉದಾಹರಣೆಗೆ ಫುಡ್ ಟೆಸ್ಟರ್. ನಿಮ್ಮ ಕೆಲಸ ಇಷ್ಟೆ, ಅವರು ಕೊಟ್ಟ ಫುಡ್ಡನ್ನ ತಿನ್ನಬೇಕು ಮತ್ತು ಟೇಸ್ಟ್ ಹೇಗಿತ್ತು ಅಂತ ಹೇಳಬೇಕು. ವಾವ್, ಊಟನೂ ಸಿಕ್ತು, ಕೈತುಂಬ ಸಂಬಳನೂ ಸಿಕ್ತು. ಜಪಾನ್ನಲ್ಲಿ ನಾಯಿಯ ಫುಡ್ಡನ್ನ ಟೇಸ್ಟ್ ಮಾಡಲು ಸಹ ಸಂಬಳ ಸಿಗುತ್ತದೆಯಂತೆ. ಜಪಾನಿನ ಡೆಲಿಕೆಸಿ ಫುಡ್ ಅಂದ್ರೆ ಸೂಶಿ ಅನ್ನೋದು ಬಹಳ ಜನರಿಗೆ ತಿಳಿದಿರುತ್ತೆ. ಆದರೆ ಅಲ್ಲಿನ ಸೂಶಿ ನೀವು ಅಂದುಕೊಂಡಷ್ಟು ಸಿಂಪಲ್ ಆಗಿ ಇರೋಲ್ಲ. ಅಲ್ಲಿನ ರೆಸ್ಟೋರೆಂಟ್ಗಳಲ್ಲಿ ಮಹಿಳೆಯರನ್ನ ನಗ್ನವಾಗಿ ಮಲಗಿಸಿ ಅವರ ಮೈತುಂಬ ಒಂದೊಂದು ಎಲೆಯನ್ನ ಇಟ್ಟಿರ್ತಾರೆ. ಆ ಎಲೆಯ ಮೇಲೆ ಸೂಶಿಯನ್ನ ಇಟ್ಟಿರ್ತಾರಂತೆ. ಇದನ್ನ ನ್ಯೋತೈ ಮೋರಿ ಅಂತ ಕರೀತಾರೆ. ಇದಿಷ್ಟು ಜಪಾನ್ ದೇಶದ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.